ಹಾಯ್ ಫ್ರೆಂಡ್ಸ್, ನಾವಿವತ್ತು ಬಂದಿರೋದು krushi mela GKVK ಹತ್ರ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ ಅಂದರೆ ಇವತ್ತು ಇಲ್ಲಿ ಒಂದು ಕೃಷಿ ಮೇಳ ನಡೀತಾ ಐತೆ. ಕೃಷಿ ಮೇಳ ಅಂದರೆ ಹೊಸ ಹೊಸ ಟೆಕ್ನಾಲಜಿ ಕೃಷಿಯಲ್ಲಿ ಏನು ಯೂಸ್ ಮಾಡ್ತಾ ಇದ್ದಾರೆ, ಹೊಸ ತಳಿಗಳು ಏನು ಬಂದಿದೆ, ಮತ್ತು ಕೃಷಿಯಲ್ಲಿ ಒಂದು ಹೊಸ ಸಂಚಲನ ಏನಿದೆ ಅನ್ನೋದ ಕಂಪ್ಲೀಟ್ ಮಾಹಿತಿ ಕೃಷಿ ಮೇಳದಲ್ಲಿ ನಾವು ತಿಳ್ಕೊಬೋದು. ಅದರಲ್ಲಿ ಯಾವುದೇ ಮಣ್ಣು ಯೂಸ್ ಮಾಡ್ದಲ್ಲೇ ಬೆಳೆದಿರೋಂಥ ಗಿಡಗಳು.
ಕೃಷಿ ಮೇಳ ನಡೀತಾ ಇದೆ, ಬನ್ನಿ, ಚೆನ್ನಾಗಿರ್ತದೆ. ವ್ಯವಸಾಯದ ಬಗ್ಗೆ ಮಾಹಿತಿ ಇರ್ತದೆ, ಮತ್ತೆ ಪಶುಸಂಗೋಪನಾ ಮತ್ತೆ ಕೋಳಿ ಸಾಗಾಣಿಕೆ ಪ್ರತಿಯೊಂದು ಇಲ್ಲಿ ಮಾಹಿತಿ ನೀಡ್ತಾರೆ ಅಂತ ಹೇಳಿದ್ರು. ಆ ಒಂದು ಉದ್ದೇಶದಿಂದ ನಾವು ನೋಡೋಣ, ಎಲ್ಲ ರೈತರು ಬರ್ತಾರೆ, ಒಂಥರ ಖುಷಿಯಾಗಿರ್ತದೆ ಅಂದ್ಬಿಟ್ಟು. ಇದರಿಂದ ಏನಪ್ಪ ಉಪಯೋಗ ಅಂದ್ರೆ ಕೆಲವು ರೈತರಿಗೆ ಒಳ್ಳೊಳ್ಳೆ ಮಾಹಿತಿ ಸಿಗ್ತದೆ.
ನಾವು ಸೆನ್ಸರ್ಸ್ ಮಾಡಿದೀವಿ.
ಓಕೆ.
ಸೊ ಇದರಿಂದ ನಮಗೆ ಹನಿ ಈಲ್ಡ್ ಜಾಸ್ತಿ ಬರುತ್ತೆ ಅಂಡ್ ಮ್ಯಾನ್ಯುಯಲ್ ಇನ್ಸ್ಪೆಕ್ಷನ್ ತುಂಬಾ ಕಡಿಮೆ ಮಾಡುತ್ತೆ.
ನೀವು ಯಾವ ರೀತಿ ಟಿಲ್ಲರ್ ನ ಯೂಸ್ ಮಾಡ್ತೀರೋ ಆ ತರ ಯೂಸ್ ಮಾಡ್ಬೋದು. ಇದು ಅಗಲ 3 ಅಡಿ ಬರ್ತದೆ.
ಡ್ರೋನ್ ಕೆಟ್ಟೋದ್ರೆ ಏನು ಮಾಡೋಕ್ಕಾಗಲ್ಲ, 4 ಜನ ಹತ್ರ ಬಂದು ಎತ್ಕೊಂಡು ಹೋಗ್ಬೇಕಷ್ಟೇ. ಬಂದಿರೋದು ನೀವು ಚಿತ್ರದುರ್ಗದಿಂದ.
ನಾವು ಚಿತ್ರದುರ್ಗದಿಂದ, ಮೊಳಕಾಲ್ಮೂರು ತಾಲೂಕು, ಮೊಗಲಹಳ್ಳಿ ಗ್ರಾಮ.
ಓಕೆ. ನಿಮ್ಗೇನ್ ಅಲ್ಲಿಂದ ಬರಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ ಕೃಷಿ ಮೇಳ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತಿದೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್?
ನಮಗೆ ಯೂಟ್ಯೂಬಲ್ಲಿ ಬಂದಿತ್ತು.
ಓಕೆ.
ಇದು ಟೆಕ್ಸಾಕ್ ಕಂಪ್ನಿ, 2 stroke 2 HP sir. ಇದು ಮ್ಯಾಕ್ಸಿಮಮ್ 3 ಅವರ್ಸ್ ವರ್ಕ್ ಮಾಡುತ್ತೆ ಸರ್.
3 ಅವರ್ಸ್.
ಹಾ ಸರ್.
ಓಕೆ.
ಸೊ ಇದು ಪ್ರೈಸ್.
ಇದ್ರದ್ದು ಕಾಸ್ಟ್ ಎಷ್ಟಾಗುತ್ತೆ?
ನಾವು ಬೆಂಗಳೂರಲ್ಲಿದ್ದು ಯಾವುದೋ ಮಾಲ್ಗೆ ಹೋಗಿ ಒಂದಿನ ಟೈಮ್ ವೇಸ್ಟ್ ಮಾಡೋದು ಬದಲು ಕೃಷಿ ಮೇಳಕ್ಕೆ ಬರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ರೈತರು ಮಕ್ಕಳೇ ಆಗಿರೋದ್ರಿಂದ ಕೃಷಿಯಲ್ಲಿ ಹೊಸ ಹೊಸ ಪದ್ಧತಿಗಳನ್ನ ತಿಳ್ಕೊಂಡು ನಮ್ಮ ಅಪ್ಪ ಅಮ್ಮಂಗೆ ಅದನ್ನು ತಿಳಿಸ್ಕೊಡೋದ್ರಿಂದ ಅದರಿಂದ ನಾವು ಹೆಚ್ಚು ಇಳುವರಿನ ಪಡಿಬೋದು ಅಂತ ಅನಿಸುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಕೃಷಿಕರ ಹೊಸ ಬದುಕಿಗೆ ಆಹ್ವಾನ, ಕೃಷಿಕರ ಸಮಸ್ಯೆಗಳಿಗೆ ಸಾಂತ್ವನ ಅಂತ ಒಂದು ನಾಣ್ಣುಡಿ ಅಂತ ಹಾಕಿದ್ದಾರೆ. ಹೌದು, ಇಲ್ಲಿ ನಮ್ಮ ಹೊಸ ಹೊಸ ಬೇಸಾಯ ಪದ್ಧತಿಗಳಾಗಲಿ, ಹೊಸ ಹೊಸ ತಳಿಗಳಾಗಲಿ, ಪ್ರತಿಯೊಂದು ಇನ್ಫಾರ್ಮೇಷನ್ನ ನಾವು ಇಲ್ಲಿ ತಿಳ್ಕೊಬೋದು. ಸೊ ಇದು ಒಂದು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸ್ ಅಂತಲೇ ಹೇಳ್ಬೋದು. ಇದು ಇಡೀ ಕರ್ನಾಟಕದಲ್ಲಿ ಇದೆ ಒಂದು ಮೈನ್ ಬ್ರಾಂಚು. ಸೊ ಇಲ್ಲಿ ನಮಗೆ ಪ್ರತಿಯೊಂದು ರಿಲೇಟೆಡ್ ಪಶುಸಂಗೋಪನೆ ಆಗ್ಬೋದು, ಕೋಳಿ ಸಾಕಣೆ ಆಗ್ಬೋದು, ಜೇನು ಸಾಕಣೆ ಆಗ್ಬೋದು, ಹೈನುಗಾರಿಕೆ ಆಗ್ಬೋದು, ಅದು ಪ್ರತಿಯೊಂದು ಇನ್ಫಾರ್ಮೇಷನ್, ಹೊಸ ಹೊಸ ತಳಿಗಳಾಗ್ಬೋದು, ಹೊಸ ಬಿತ್ತನೆ ಬೀಜಗಳಾಗ್ಬೋದು, ಕೃಷಿ ಪದ್ಧತಿಗಳಾಗ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನ್ ನಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇದು ಬ್ಯಾಟರಾಯನಪುರ ಹತ್ರ ಇರೋದು. ಮತ್ತು ಆಲ್ಮೋಸ್ಟ್ 413 ಎಕರೆಯಷ್ಟು ಜಾಗ ಇಲ್ಲಿದೆ, ಈ ಜಾಗದಲ್ಲಿ ಬೆಳೀತಾರೆ. ಮತ್ತು ಇದು ಈ ಜಾಗಕ್ಕೆ ಮೈಸೂರು ರಾಜಮನೆತನದ ಕೊಡುಗೆನೂ ಕೂಡ ಇದೆ. ಅವರು ಒಂದಷ್ಟು ಜಮೀನನ್ನು ಇಲ್ಲಿ ದಾನ ಕೂಡ ಮಾಡಿದ್ದಾರೆ ಇನಿಷಿಯಲಾಗಿ. ಸೊ ನಾನು ಬಂದ ತಕ್ಷಣ ನಾನು ಫಸ್ಟ್ ಇಲ್ಲಿಗೆ ಬಂದಿದ್ದು ಮಣ್ಣು ರಹಿತ ಕೃಷಿ ಪದ್ಧತಿ ಅಂತ. ಸೊ ಈ ಸ್ಟಾಲ್ಗೆ ನಾನು ಫಸ್ಟು ಭೇಟಿ ಮಾಡಿದೆ. ಇಲ್ಲಿ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಹೇಗೆ ಮಣ್ಣಿಲ್ದಲೇ ಕೃಷಿ ಮಾಡ್ಬೋದು ಅನ್ನೋದನ್ನ ತಿಳ್ಕೊಂಡೆ. ಇದ್ರದ್ದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಒಂದು ವಿಡಿಯೋವನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. So almost 10 to 15 minutes. So ಇದು ನಾನು ನೆಕ್ಸ್ಟು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನ ವಾಚ್ ಮಾಡಿ ನೀವು ಕಂಪ್ಲೀಟ್ ಇನ್ಫಾರ್ಮೇಷನ್ನ ನೋಡ್ಬೋದು.
ಓಕೆ,
25 ಮಿನಿಟ್ಸಲ್ಲಿ ಇದು 3 ಎಕರೆ ಸ್ಪ್ರೇ ಮಾಡುತ್ತೆ ಸರ್.
3 ಎಕರೆ ಕವರ್ ಮಾಡುತ್ತೆ.
3 ಎಕರೆ ಕವರ್ ಮಾಡುತ್ತೆ.
Okay
ಇದರಲ್ಲಿ ಆಂಡ್ರಾಯ್ಡ್ ರಿಮೋಟ್ ಇರೋದು.
okay
ಈ ಆಂಡ್ರಾಯ್ಡ್ ಇಂದ ಇದಕ್ಕೆ GPS connect ಆಗುತ್ತೆ, ಪ್ಲಸ್ ವೈಫೈ ಕೂಡ ಇದಕ್ಕೆ ಕನೆಕ್ಟ್ ಮಾಡ್ತೀವಿ.
okay.
ಅದರಿಂದ ಫಸ್ಟ್ ಲ್ಯಾಂಡ್ ಮ್ಯಾಪಿಂಗ್ ಮಾಡುತ್ತೆ ಇದು.
First land mapping ಮಾಡುತ್ತೆ.
ಲ್ಯಾಂಡ್ ಮ್ಯಾಪಿಂಗ್ ಮಾಡ್ಕೊಂಡು ಆಮೇಲೆ ನಾವು ಇದರಲ್ಲಿ ಕಮಾಂಡ್ ಕೊಟ್ರೆ ಇದಕ್ಕಾಗಿ ಎಷ್ಟು ಇದು ಇದೆ ಜಮೀನು, 1 ಎಕರೆನ ಅಥವಾ 2 ಎಕರೆ, ಅದಕ್ಕೆ ಫ್ಲೈ ಮಾಡುತ್ತೆ, ಸ್ಪ್ರೇ ಮಾಡ್ಕೊಂಡು ಹೋಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ.
ಓಕೆ ಓಕೆ ಓಕೆ. ಸೊ ಒಂದ್ಸರಿ ಅದು ಮ್ಯಾಪಿಂಗ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಅದೇ ಸ್ಪ್ರೇ ಮಾಡ್ತಾ ಇರೋದು, ನಾವು ಕಂಟ್ರೋಲ್ ಮಾಡ್ತಾ ಇರ್ಬೇಕಾ ಅಥವಾ?
ಹಾಂ, ಅದೇ ಸ್ಪ್ರೇ. ಇಲ್ಲ ಇಲ್ಲ ಇಲ್ಲ, ಒಂದ್ಸತಿ ಮ್ಯಾಪಿಂಗ್ ಆಗಿ ನಾವು ಕಮಾಂಡ್ ಕೊಟ್ರೆ ಆಟೋಮೆಟಿಕ್ ಅದೇ ಅಪ್ ಟು 2 ಎಕರೆ ಅದೇ ಮಾಡುತ್ತೆ ಸರ್.
Okay. So
ಅದು 10 ಲೀಟರ್ ವಾಟರ್ ಇದೆ, 10 ಲೀಟರ್ ವಾಟರ್ಗೆ 2 ಎಕರೆ ಸ್ಪ್ರೇ ಮಾಡುತ್ತೆ ಅಟ್ ಎ ಟೈಮ್.
2 ಎಕರೆ ಸ್ಪ್ರೇ ಮಾಡಿ ಒಂದು ಚಾರ್ಜಲ್ಲಿ ನಮಗೆ ಎಷ್ಟುವರೆಗೂ ಬ್ಯಾಕಪ್ ಬರುತ್ತೆ sir?
ಹಾಂ ಸರ್. ಒಂದು ಚಾರ್ಜಲ್ಲಿ ಸರ್ ಅದೇ 25 ಮಿನಿಟ್ಸ್ ಬ್ಯಾಕಪ್ ಬರುತ್ತೆ.
25 minutes.
Yes,
25 ಮಿನಿಟ್ಸಲ್ಲಿ ಎಷ್ಟು ಕವರ್ ಮಾಡ್ಬೋದು area?
25 minutes 3 acres cover ಮಾಡುತ್ತೆ.
3 acres cover ಮಾಡಿ.
yeah sir.
ಇದ್ರದ್ದು ಕಾಸ್ಟ್ ಏನಿದೆ ಸರ್?
ಸರ್, ಇದು ಕಾಸ್ಟ್ ಬಂದು 5,50,000 sir, plus 5% GST.
ಇದು ಲೊಕೇಶನ್ ಎಲ್ಲಿ ಸರ್?
ಸರ್, ನಮ್ಮ ಲೊಕೇಶನ್ ಈಗಿರೋದು, ಈಗ ಸದ್ಯಕ್ಕಿರೋದು ರೇಸ್ ಕೋರ್ಸ್ ರೋಡು, Bangalore ಹತ್ರ.
Place. Okay
ನಮ್ದು main manufacture unit plus main office ಇರೋದು ಚೆನ್ನೈಯಲ್ಲಿ, ಅಲ್ವಾರ್ಪೇಟಲ್ಲಿ.
sir. ಸೊ ನಮಗೆ ಕರ್ನಾಟಕದಲ್ಲಿ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ನಮಗೆ ಬೇಕು ಅಂದರೆ ನಾವು ಬೆಂಗಳೂರಿಗೆ ಬಂದು ತಗೋಬೇಕಾ ಅಥವಾ ಯಾವ ಥರ ಸರ್ ಅದು?
ಹಾಂ ಸರ್, ನಿಮಗೆ ಬೇರೆ ಸ್ಟೇಟ್ ಎಲ್ಲೂ ಬೇಕಂದ್ರೆ ನಮ್ಮ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಇರೋ ಜಿಲ್ಲೆಗೇನೆ ನಾವು ತಲುಪಿಸ್ತೀವಿ ಸರ್.
Okay
ನಾವು Garuda aerospace base company.
okay
It is from Chennai and it is a rover sir.
okay.
ಇದು ರೋವರ್ ಇರೋ ಸರ್. ಇದು ಗ್ರೇಪ್ಸ್ ಆಮೇಲೆ ದಾಳಿಂಬೆಗೆಲ್ಲ ಸ್ಪ್ರೇಯಿಂಗ್ ಮಾಡಿ ಔಷಧಿ ಹೊಡೆಯೋಕೆ ಕೆಲಸಕ್ಕೆ ಬರುತ್ತೆ. ಆಮೇಲೆ ಗಾರ್ಡನ್ಗೂ ಸ್ಪ್ರೇಯಿಂಗ್, ವಾಟರ್ ಸ್ಪ್ರೇಯಿಂಗು ಪ್ಲಸ್ ಔಷಧಿ ಹೊಡೆಯೋಕೆ ಅದಕ್ಕೂ ವರ್ಕ್ ಆಗೋದು.
ಇದು ಎಷ್ಟು ಕಾಸ್ಟ್ ಆಗುತ್ತೆ ಸರ್ ನಮಗೆ?
ಹೇಳಿ ಸರ್. ಸರ್, ಇದು ಕಾಸ್ಟಿಂಗ್ 11 ಲ್ಯಾಕ್ಸ್ ಇದೆ ಸರ್.
11 lakhs.
ಹಾಂ ಸರ್. ಸರ್, 30 ಮಿನಿಟ್ಸಲ್ಲಿ 5 ಎಕರೆ ಕವರ್ ಮಾಡುತ್ತೆ ಸರ್.
5 ಎಕರೆ ಕವರ್ ಆಗುತ್ತೆ.
5 ಎಕರೆ.
ಸೊ ನಾವೆಲ್ಲ ಒಂದೇ ತರ ಕುತ್ಕೊಂಡು ರಿಮೋಟ್ ಇಂದ ಆಪರೇಟ್ ಮಾಡ್ಬೋದು.
ಹಾಂ, ರಿಮೋಟಿಂದ ಮಾಡುವ ಅಪ್ ಟು 2 ಕಿಲೋಮೀಟರ್ ರೇಡಿಯಸಲ್ಲಿ ಇದು ಕೆಲಸ ಮಾಡುತ್ತೆ.
ಸೊ ಒಂದೇ ಸ್ಪ್ರೇ ಮಾಡೋಕ್ಕಷ್ಟೇ, ಒಂದೇ spray.
Only spraying sir, only spraying.
So ಇದು ಬ್ಯಾಟ್ರಿ ಆಪರೇಟೆಡ್ ಸರ್?
ಹಾಂ, yeah sir, battery operated, 25 mAh 2 batteries ಬರುತ್ತೆ.
ಸೊ ಥ್ರೂ ರಿಮೋಟೇ ಕಂಪ್ಲೀಟ್ ಕಂಟ್ರೋಲ್.
ಹಾಂ ಸರ್, ಥ್ರೂ ರಿಮೋಟ್.
ಸರ್, ಇದು ಬದುಗಳು ಆ ಥರ ಎಲ್ಲ ಬಂದಾಗ ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ?
ಏನು ಏನು ಏನು
ಓಕೆ
ನಾವು ಕಳಿಸ್ತೀವಿ.
Okay sir, okay.
ಸರ್, ಈ ಇಕ್ವಿಪ್ಮೆಂಟ್ ಬಂದ್ಬಿಟ್ಟು ಸೌರಶಕ್ತಿಯಿಂದ, ಅಂದ್ರೆ solar power operated image processing bird scarer ಅಂತ.
Okay
ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ಇವಾಗ ನಮ್ಮ ಹೊಲಗಳಲ್ಲಿ ಸೂರ್ಯಕಾಂತಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಕಾಟ ಜಾಸ್ತಿ ಆಯ್ತದೆ.
okay
so ಅವಾಗ ಏನ್ ಮಾಡ್ತೀವಿ ಅಂದ್ರೆ, ನಮ್ಗೆ ನಾವ್ ಅಲ್ಲೇ ಕಾವಲು ಕೂತು ನಾವು ಇದ್ ಮಾಡಕ್ಕಾಗಲ್ಲ. ಸೊ ಇದನ್ನ ಇನ್ಸ್ಟಾಲ್ ಮಾಡ್ಬಿಟ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ ಕೊಡುತ್ತೆ. ಫಸ್ಟ್ ಒಂದ್ ಬಂದ್ಬಿಟ್ಟು ಸೈರನ್ ಸೌಂಡ್ ಇರುತ್ತೆ, ಅದಾದ್ಮೇಲೆ ಗಂಟೆ ಸೌಂಡ್ ಇರುತ್ತೆ.
okay
ಅಂದ್ರೆ ವರ್ಲ್ಡ್ ಅಲ್ಲಿ ನಾವು ಹೋಗಿ ಬಾರಿಸ್ತಿದ್ವಿ, ಅದನ್ನ ಇವಾಗ ಸಿಸ್ಟಮ್ ಮಾಡಿದೀವಿ. ಅದಾದ್ಮೇಲೆ 15 ಸೆಕೆಂಡ್ಸ್ ಬರುತ್ತೆ ಸರ್ ಇದು. 15 ಸೆಕೆಂಡ್ಸ್ ಆದ್ಮೇಲೆ ಚೇಂಜ್ ಆಯ್ತು, ಮತ್ತೆ ಬೇರೆ ಚೇಂಜ್ ಆಯ್ತು. ನೀವು ಗಂಟೆ ನೋಡಿ, ನೋಡ್ಬೋದು. ಅದಾದ್ಮೇಲೆ ಈ ಸೌಂಡ್ ಬರುತ್ತೆ
okay. So different different sound.
ನಮಗೆ ಪ್ರಾಣಿ ಪಕ್ಷಿಗಳು. ಹೌದು.
Thank you brother. ಆಯ್ತಾ? ಬಾ.
ಇದನ್ನ ನಾವು ಟ್ರ್ಯಾಕ್ಟರ್ ಅಂತ ಕರೆಯೋದಿಲ್ಲ, ನಾವು ಇದನ್ನ ಟೂಲ್ ಬಾರ್ ಅಂತ ಕರಿತೀವಿ.
ಓಕೆ ಓಕೆ
ಇದು ಟ್ರ್ಯಾಕ್ಟರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಟೂಲ್ ಬಾರ್ ಅಂತಲೇ ಕರಿತೀವಿ. ಯಾಕಂದ್ರೆ ಇದಕ್ಕೆ ಇನ್ಶೂರೆನ್ಸ್, ರಿಜಿಸ್ಟ್ರೇಷನ್ ಏನು ಇರೋದಿಲ್ಲ. ನೀವು ಯಾವ ರೀತಿ ಟಿಲ್ಲರ್ ನ ಯೂಸ್ ಮಾಡ್ತೀರೋ ಆ ತರ ಯೂಸ್ ಮಾಡ್ಬೋದು. ಇದು ಅಗಲ 3 ಅಡಿ ಬರ್ತದೆ, 3 ಅಡಿ ಬರ್ತದೆ.
3 ಅಡಿ.
ಇದು ಟೋಟಲ್ ವಿಡ್ತ್ 5 ಅಡಿ ಬರ್ತದೆ. ನೀವು ಬರೀ 3 ಅಡಿ ಗ್ಯಾಪ್ ಅಲ್ಲಿ ಇದು ಉಳುಮೆ ಮಾಡುತ್ತೆ.
ಓಕೆ
ಅಗಲ ಬರೀ 3 ಅಡಿ ಬರುತ್ತೆ. ಇದಕ್ಕೆ 12 ಬ್ಲೇಡ್ ರೋಟಾವೇಟರ್ ಹಾಕೊಂಡು ಹೋಗ್ಬೋದು, ಮತ್ತೆ 5 ಕಲ್ಟಿವೇಟರ್ ಹಾಕೊಂಡು ಹೋಗ್ಬೋದು. ಮತ್ತೆ 10 HP single cylinder ಬರುತ್ತೆ. ಗಂಟೆಗೆ ಏನಿಲ್ಲ ಅಂದ್ರೆ 800 ml ಇಂದ 1 ಲೀಟರ್ ಅಷ್ಟೇ ತಗೊಳ್ಳೋದು. ಇದು ನಾವೇ ಓನ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಮ್ಮ ತುಮಕೂರಿನಲ್ಲಿ. ನಮ್ದೇ SR brand Nishant ಅಂತ. 10 HP ಬರುತ್ತೆ, ಸಿಂಗಲ್ ಸಿಲಿಂಡರ್.
1 ಸೆಕೆಂಡ್ ಸರ್.
ಗಂಟೆಗೆ ಒಂದ್ 800 ml ಇಂದ 1 ಲೀಟರ್ ಡೀಸೆಲ್ ಕುಡಿಯುತ್ತೆ ಅಷ್ಟೇ.
ಒಂದ್ ಗಂಟೆಗೆ ಎಷ್ಟು ಎಕರೆ ಮಾಡ್ಬೋದು?
ಒಂದ್ ಗಂಟೆಗೆ ಒಂದ್ ಗಂಟೆ ಕಡಿಮೆ ಅಂದ್ರೆ 2ರಿಂದ 3 ಎಕರೆ ಉಳುಮೆ ಮಾಡಬಹುದು.
ಇದ್ರದ್ದು ಟೋಟಲ್ ಕಾಸ್ಟ್ ಎಷ್ಟಿದೆ?
ಟೋಟಲ್ ಕಾಸ್ಟ್ ನಿಮ್ಗೆ 2,70,000 ಬರುತ್ತೆ. 60,000 ತೋಟಗಾರಿಕಾ ಇಲಾಖೆಯಿಂದ ಸಬ್ಸಿಡಿ ಬರುತ್ತೆ.
ಸಬ್ಸಿಡಿ.
ಸಬ್ಸಿಡಿ.
ಓಕೆ, ಏನ್ ಮೇಡಮ್ ಇದು?
ಇದು brush cutter sir.
Okay
Farmers weeds ನ ತೆಗಿಲಿಕ್ಕೆ ಇದನ್ನ ಯೂಸ್ ಮಾಡ್ತಾರೆ ಸರ್.
ಓಕೆ
ಇದು Texas company, 2 stroke 2 HP sir.
Okay
ಇದು ಮ್ಯಾಕ್ಸಿಮಮ್ 3 ಅವರ್ಸ್ ವರ್ಕ್ ಮಾಡುತ್ತೆ ಸರ್.
3 ಅವರ್ಸ್.
ಹಾ ಸರ್.
ಓಕೆ, ಇದ್ರದ್ದು ಕಾಸ್ಟ್ ಎಷ್ಟಾಗುತ್ತೆ?
ಸೊ ಇದು ಪ್ರೈಸ್ ಬಂದ್ಬಿಟ್ಟು 19,000 ಸರ್.
19,000.
19,000.
ಓಕೆ,
ವೀಲ್ ಬೇಕಾದ್ರೆ ನಿಮಗೆ 3,900 ಸರ್.
ಸೊ ಇದು ಮಷಿನ್ ಮಾತ್ರ 19,000, wheel separate.
ಹಾ sir, Separate sir.
Okay
ನಮ್ಮಲ್ಲಿ ಟೆಕ್ಸಾಸ್, ಹೋಂಡಾ, ಮಕಿಟಾ, ಸ್ಟಿಲ್ ಎಲ್ಲ ಕಂಪ್ನಿನೂ ಇದೆ ಸರ್.
okay. So ಇದು ನಮ್ಮ ಹತ್ರ ಮಷಿನ್ ಇದೆ, ಬರೀ ವೀಲ್ ಸಪ್ರೇಟ್ ಆಗಿ ಬೇಕು ಅಂದ್ರೆ ಕೊಡ್ತೀರಾ?
ಹಾ ಸರ್. ಹಾ ಸರ್, ಕೊಡ್ತೀವಿ.
ಅದೆಷ್ಟಾಗುತ್ತೆ?
3,900 ಆಗುತ್ತೆ ಸರ್.
ವೀಲ್ ಸಪ್ರೇಟ್ ಆಗಿ ತಗೊಂಡ್ರೆ?
ಹಾ, wheel from here to here.
Okay.
ತೆಂಗಿನ ಚಿಪ್ಪೆ 100% ಆಗಲ್ಲ, 70% ಆಗುತ್ತೆ.
ಏನೇನು?
ರೇಟ್ ಹೇಳಪ್ಪ. ಸರ್, ಇದು ತೆಂಗಿನ ಮೊಟ್ಟೆ, ತೆಂಗಿನಕಾಯಿ ಚಿಪ್ಪು ಅದೆಲ್ಲ ಹೊಡಿಬೋದು. ಎಲೆಕ್ಟ್ರಿಕ್ ಮೋಟರ್ ಬರಲ್ವಾ ಇದ್ರಲ್ಲಿ? ಎಲೆಕ್ಟ್ರಿಕ್ ಬರಲ್ಲ ಸರ್. ಇದು 14 HP engine ಇರೋದ್ರಿಂದ ನೀವು ಆ ಕಾಸ್ಟಿಂಗ್ ಮೋಟರ್ ತಗೊಂಡ್ರೆ ಟ್ರಿಬಲ್ ಆಗುತ್ತೆ ರೇಟ್. ಸೊ ನಿಮ್ಗೆ ಅದೇ ಇಲ್ದಿರ 3 ಫೇಸ್ ಕೊಡ್ಬೇಕಾಗುತ್ತೆ 14 HP ಮೋಟ್ರಿಗೆಲ್ಲ. ಹಂಗಾಗಿ ನಿಮ್ಗೆ ಬರಲ್ಲ. ಗಂಟೆಗೆ 1 ಲೀಟರ್ ಕುಡಿಯುತ್ತೆ.
ಸಾವಯವ ಗೊಬ್ಬರಗಳು ಸರ್ಟಿಫೈಡ್, ಇದು ಸಂಪೂರ್ಣ ಪ್ರಮಾಣೀಕೃತ ಸಾವಯವ ಗೊಬ್ಬರಗಳು, ಬಯೋ ಎನ್ರಿಚ್ಡ್ ಆರ್ಗ್ಯಾನಿಕ್ ಮೆನ್ಯೂರ್ ಅಂತ.
ಇವಾಗ ನಾವು ಟೆರೆಸ್ ಗಾರ್ಡನ್ ಎಲ್ಲ ಮಾಡ್ತೀವಲ್ಲ, ಅಲ್ಲೆಲ್ಲ ಇದೆಲ್ಲ ಯೂಸ್ ಮಾಡ್ಬೋದಾ?
ಹೌದು, ಇದೆ ರೆಡಿಲಿ ಅದಕ್ಕಾಗಿನೇ ಮಾಡಿರುವಂತ ಪ್ರಾಡಕ್ಟ್
ಇದೆಲ್ಲ.
Organic manure.
ಇದು ಹುಳ್ಳಿಕಾಯಿ ಡೆಕೋರೇಷನ್. ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದು ಹೇಳ್ತೀರಾ?
ಸರ್, ಇದು ಅಡಿಗೆ ಮಾಡಿಗೆ ಯೂಸ್ ಆಗುತ್ತೆ ಸರ್.
ಓಕೆ.
ಮತ್ತು ಇಲ್ಲಿ ಇದನ್ನ ಹಾಕ್ಬೋದು ಸರ್, ಕಟ್ಟಿಗೆ ಹಾಕ್ಬೋದು ಸರ್ ನೀವು.
ಕಟ್ಟಿಗೆ.
ಇಲ್ಲಿ ಉರಿ ಬರುತ್ತೆ, ಇಟ್ಟು ಉರಿ ಬರುತ್ತೆ ಸರ್. ಇಲ್ಲಿ ಬೂದಿ ಬರುತ್ತೆ ನಿಮಗೆ ಈ ಟೈಪ್. ಮತ್ತೆ ಇಲ್ಲಿ ಹೆಚ್ಚು ಮಾಡ್ಕೋಬೋದು ಸರ್ ನೀವು. ಇಲ್ಲಿ ಉರಿ ಟೈಪ್, ಗ್ಯಾಸ್ ಟೈಪ್ ಸರ್.
ಓಕೆ.
10ರಿಂದ 15 ನಿಮಿಷನಾಗ ಅಡಿಗೆ ಆಯ್ತು ಸರ್ ನಿಮ್ಗೆ ಟೋಟಲ್.
ಅಡುಗೆ ಎಷ್ಟು ಸೌದೆ ಬೇಕಾಗುತ್ತೆ ಒನ್ ಟೈಮ್ ಅಡುಗೆ ಮಾಡಬೇಕು ಅಂದ್ರೆ?
ಹಾಂ ಸರ್. 1 ಕಿಲೋ ಸೌದೆ ಬೇಕಾಯ್ತು ಸರ್.
1 ಕಿಲೋ ಸೌದೆ.
ಒಂದಿಲ್ದ ಅರ್ಧ ಕಿಲೋ ಸೌದೆ ಬೇಕಾಯ್ತು ಸರ್ ನಿಮಗೆ.
ಅಂಗಡಿ ಇವಾಗ ನಾರ್ಮಲ್ ಆಗಿ ಇವಾಗ ಗೌರ್ಮೆಂಟ್ ಇಂದ ಸಬ್ಸಿಡಿ ಸಿಗ್ತಾ ಇರೋದ್ರಿಂದ ಎಲ್ಲರೂ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ನೀವು ಇದ್ರಲ್ಲಿ ಏನ್ ಎಕ್ಸ್ಟ್ರಾ ಇದು ಮಾಡಿದಿರಾ ಅಂತ?
ಸರ್, ನಾವೇನ್ ಮಾಡಿದೀವಿ ಅಂದ್ರೆ ನಾವು ಸೆನ್ಸರ್ಸ್ ಮಾಡಿದೀವಿ.
ಓಕೆ.
ಸೊ ಇದರಿಂದ ನಮಗೆ ಹನಿ ಈಲ್ಡ್ ಜಾಸ್ತಿ ಬರುತ್ತೆ ಅಂಡ್ ಮ್ಯಾನ್ಯುಯಲ್ ಇನ್ಸ್ಪೆಕ್ಷನ್ ತುಂಬಾ ಕಡಿಮೆ ಮಾಡುತ್ತೆ ಅಂಡ್ ಕಾಲನಿ ಲಾಸಸ್ನ ಮೇನ್ಲಿ ರೆಡ್ಯೂಸ್ ಮಾಡುತ್ತೆ ಸರ್.
ಇವಾಗ ಹೆಲ್ತ್ ಮೇಂಟೈನ್ ಮಾಡುತ್ತೆ, ಯಾವ ತರ ಮಾನಿಟರ್ ಮಾಡುತ್ತೆ ಸರ್ ಅದು?
ಹಾಂ, ಹೆಲ್ತ್ ಮಾನಿಟರಿಂಗ್ ಮಾಡುತ್ತೆ. ಸೊ ಈ ಸೆನ್ಸರ್ ಏನಿದೆ ಇದು ಪ್ರತಿಯೊಂದು ಹೈವಲ್ಲೂ ಹೋಗುತ್ತೆ.
Okay okay
so ಈ ಸೆನ್ಸರ್ ಇಂದ ನಮಗೆ ಟೆಂಪರೇಚರ್, ಹ್ಯೂಮಿಡಿಟಿ ಮತ್ತೆ ಆಡಿಯೋನ ಕಲೆಕ್ಟ್ ಮಾಡುತ್ತೆ.
okay okay.
and ಇದು ಬಂದ್ಬಿಟ್ಟು ವೆಯ್ಟ್ ಸ್ಕೇಲು. So ಇದರಿಂದ ವೆಯ್ಟ್ ಕಲೆಕ್ಟ್ ಮಾಡುತ್ತೆ. ಸೊ ಈ ಪ್ಯಾರಾಮೀಟರ್ಸ್ ಎಲ್ಲ ತಗೊಂಡು ನಮ್ಮ ಆ್ಯಪಲ್ಲಿ ಏನಾದರೂ ಪ್ರಾಬ್ಲಮ್ ಬಂದ್ರು ಒಳಗಡೆ, ಫಾರ್ ಎಕ್ಸಾಂಪಲ್ ಯಾವ್ದನ್ನ ಪೆಸ್ಟ್ ಅಟ್ಯಾಕ್ ಮಾಡಿದ್ರೆ, ಫಾರ್ ಎನಿ ಪೆಸ್ಟ್ ಅಟ್ಯಾಕ್ ಮಾಡಿದಾಗ ಜನರಲಿ ಹನೀಸ್ ಟೆಂಪರೇಚರ್ ಜಾಸ್ತಿ ಮಾಡುತ್ತೆ, ಅದನ್ನ ಪ್ರಿವೆಂಟ್ ಮಾಡೋಕ್ಕೆ.
ಹ್ಮ್ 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 ಪ್ರಿವೆಂಟ್ ಮಾಡೋದು.
ಸೊ ಅವಾಗ ನಮಗೆ ಅಲರ್ಟ್ ಬರುತ್ತೆ.
ಓಕೆ.
ಸೊ ಅದು ಹೋಗಿ ನಾವು ಅವಾಗ ಸಾಲ್ವ್ ಮಾಡ್ಕೋಬೋದು, ಓಕೆ ಚೆಕ್ ಮಾಡಿ ಅಂತ.
ಸೊ ನೀವು ಅದು ನಮ್ಗೆ ಜಸ್ಟ್ ಇನ್ಫಾರ್ಮೇಶನ್ ಅಷ್ಟೇ ಸೆಂಡ್ ಮಾಡುತ್ತೆ.
ಹೌದು,
ಸೊ ನಾವು ಮತ್ತೆ ಆ ಪೆಟ್ಟಿಗೆ ಹತ್ರ ಹೋಗ್ಬಿಟ್ಟು ಸೊ ಏನು ಇಶ್ಯೂ, ಸೊ ನಾವು ನಮ್ಗೆ ಯಾವ ತರ ಕಮ್ಯುನಿಕೇಟ್ ಆಗುತ್ತೆ, ಕಮ್ಯುನಿಕೇಶನ್ ಡಿವೈಸ್ ಯಾವ್ದು ಇದ್ರಲ್ಲಿ?
ನಾವು ನಮ್ಮ ಕೆಲಸ ನಾವು ಮಾಡಲೇಬೇಕು. ಸೊ ಇದು ಬಂದ್ಬಿಟ್ಟು ಬ್ಯಾಟ್ರಿ ಪವರ್ ಇರುತ್ತೆ. ಇದ್ರ ಜೊತೆ ಬ್ಲೂಟೂತ್ ಇಂದ ಕಮ್ಯುನಿಕೇಟ್ ಮಾಡುತ್ತೆ.
Okay okay.
ಇದು ಬಂದ್ಬಿಟ್ಟು ಗೇಟ್ ವೇ ಆ ಥರ, ಒಂಥರ ರೌಟರ್ ಥರ ಇದು.
ರೌಟರ್.
ಒಂದು ಎಕರ್ ಆಫ್ ಲ್ಯಾಂಡ್ಗೆ ಇದು ಒಂದಿದ್ರೆ ಸಾಕು.
ಸೊ ಇದು ಥ್ರೂ ವೈಫೈ SIM connect.
ಇದು through SIM connected ಇರುತ್ತೆ.
Okay okay okay
IoT SIM ಇರುತ್ತೆ ಇದರಲ್ಲಿ ಒಂದು. so ಅದರಿಂದ ನಮಗೆ ಕ್ಲೌಡ್ ಕಳಿಸುತ್ತೆ ಡೇಟಾ ಪೂರ್ತಿ. ನಾವು Mobile ಆ್ಯಪಲ್ಲಿ ನೀವು ನೋಡ್ಕೋಬೋದು.
okay. So ನಿಮ್ಮದೇ ಆದ ಮೊಬೈಲ್ ಆ್ಯಪ್ ಕೂಡ ಇದೆಯಾ?
ಹೌದು, ಇದೆ.
ಸೊ ಇದು ಒಂದು ಸಿಸ್ಟಮ್ಗೆ ಜೇನ್ ಪೆಟ್ಟಿಗೆ ಅಲ್ದಲ್ಲೇ, ಸೊ ಜೇನ್ ಪೆಟ್ಟಿಗೆ ನಾರ್ಮಲ್ ಆಗಿ ಸಿಗುತ್ತೆ ನಮಗೆ.
ಹಾಂ.
ಸೊ ನಿಮ್ಮ ಸಿಸ್ಟಮ್ನ ನಮ್ಮ ಈ ಡಿವೈಸ್ಗೆ ಅಳವಡಿಸ್ಬೇಕಂತ ಎಷ್ಟು ಕಾಸ್ಟ್ ಆಗ್ಬೋದು?
ಸರ್, ನಾವು ಕರೆಂಟ್ಲಿ ಫಾರ್ಮರ್ಸ್ಗೆ ಹೆಲ್ಪ್ ಆಗಲಿ ಇಲ್ಲ ಇನಿಷಿಯಲಿ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾವು ರೆಂಟಲ್ ಮಾಡಲ್ಸ್ ತಂದಿದ್ದೀವಿ.
ರೆಂಟಲ್ ಮಾಡಲ್ಸ್
ರೆಂಟಲ್ ಪೂರ್ತಿ ಸೆಟ್ ಬಂದ್ಬಿಟ್ಟು ₹400 per month ಇದೆ.
400.
₹400 per month ಇದೆ. Anything between 5 to 10 ಹೈವ್ಸ್ಗೆ. And
ಇದೆಲ್ಲ ನಮಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಇದ್ರದ್ದು ಪ್ರೈಸ್ ಏನಾಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿ.
ಸರ್, ಇದು ನೀವು ನೋಡ್ಬೋದು. ಸೊ ಇಲ್ಲಿ ಏನ್ ಕಾಣ್ತಾ ಇದೆಯಲ್ಲ, ಇದು ಖಾಲಿ ಪೆಟ್ಟಿಗೆ. ಇದು ಖಾಲಿ ಪೆಟ್ಟಿಗೆ ಬಂದು ನಿಮ್ಗೆ 2000 ರೂಪಾಯಿ ಆಗುತ್ತೆ. ಸೊ ವಿತ್ ನಿಮಗೆ ಕುಟುಂಬನೂ ಬೇಕು ಅಂದ್ರೆ 4000 ರೂಪಾಯಿ ಆಗುತ್ತೆ. ಮತ್ತೆ ಸ್ಟ್ಯಾಂಡ್ ಇದೆ, ಸ್ಟ್ಯಾಂಡು ಬೇಕು ಅಂದ್ರೆ ನಿಮ್ಗೆ 500 ರೂಪಾಯಿ ಸ್ಟ್ಯಾಂಡ್ ಆಗುತ್ತೆ. ಸೊ ಹೋಲ್ಸೇಲ್ ನಿಮ್ಮ ಟೋಟಲ್ ಆಗಿ ಒಂದು ಯೂನಿಟ್ ಬಂದು ಕಾಸ್ಟ್ ಬಂದು ನಿಮಗೆ 4500 ರೂಪಾಯಿ ಆಗುತ್ತೆ.
ಸೊ ಜೇನು ಹುಳ ಸಮೇತ ಕೊಡ್ತೀರಾ?
ಹೌದು, ಜೇನು ಕುಟುಂಬ ಸಮೇತವಾಗಿ ನಿಮಗೆ ಕೊಡ್ತೀವಿ 4500 ರೂಪಾಯಿಗೆ.
ಓಕೆ ಸರ್, ಇದು ನಮಗೆ ಗೌರ್ಮೆಂಟ್ ಇಂದ ಏನಾರ ಸಬ್ಸಿಡಿ ಏನಾರ ಸಿಗುತ್ತಾ ಸರ್ ಜೇನು ಕೃಷಿ ಮಾಡಿ?
ಗೌರ್ಮೆಂಟ್ ಇಂದ ನಿಮಗೆ ತೋಟಗಾರಿಕೆ ಇಲಾಖೆ ವತಿಯಿಂದ ನಿಮಗೆ ಸಹಾಯಧನ ಸಿಗ್ತದೆ. ಸೊ ನೀವು ನಿಮ್ಮ ಸಂಬಂಧಪಟ್ಟ ತಾಲೂಕಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ಸೊ ನೀವು ಅಲ್ಲಿ ವಿಚಾರಿಸಿದಾಗ ಅವರು ನಿಮಗೆ ಸಹಾಯಧನನ ಕೊಡ್ತಾರೆ.
ಸೊ ನಾವು ಇಲ್ಲಿ ತಗೊಂಡೋಗಿ ಪೆಟ್ಟಿಗೆನ ಅಲ್ಲಿ ಸಬ್ಸಿಡಿಗೆ ಅಪ್ಲೈ ಮಾಡ್ಬೋದಾ ಅಥವಾ ಅಲ್ಲೇ ನಾವು ತಗೋಬೇಕಾ?
ಅಲ್ಲೇ ತಗೊಳ್ಳಿ, ನಿಮ್ಗೆ ಉತ್ತಮ ಅಲ್ಲಿ. ಯಾಕೆಂದ್ರೆ ಅಲ್ಲಿ ಕೆಲವು ಕಂಪ್ನಿಗಳಿಂದ, ಆಯ್ದ ಕಂಪ್ನಿಗಳಿಂದನೇ ತಗೊಳ್ಬೇಕು ಅಂತ ಒಂದು ರಿಸ್ಟ್ರಿಕ್ಟ್ ಇದೆ.
ಓಕೆ
ಸೊ ಹಾಗಾಗಿ ಅದು ಸಂಬಂಧಪಟ್ಟಿದ್ದು ನೀವು ಇಲಾಖೆಗೆ ಹೋಗಿ ಭೇಟಿ ಮಾಡಿದಾಗ ಅವರೇ ಎಲ್ಲ ಮಾಹಿತಿನ ಕೊಡ್ತಾರೆ. ನೀವು ಅವ್ರ ಮುಖಾಂತರ ಖರೀದಿ ಮಾಡಿ ಬಿಲ್ನ ನೀವು ತೋಟಗಾರಿಕೆ ಇಲಾಖೆಗೆ ಸಬ್ಮಿಟ್ ಮಾಡಿದ್ರೆ ಸೊ ಅಲ್ಲೇನೆ ನಿಮ್ಗೆ ಜೇನು ಪೆಟ್ಟಿಗೆ ಸಹಾಯಧನದಡಿಯಲ್ಲಿ ಕೊಡ್ತಾರೆ.
ಓಕೆ. ಸೊ ನಾವು ಇಲ್ಲಿ ಸಪ್ರೇಟ್ ಆಗಿ ಬೇಕು ಅಂದ್ರೆ ನಾವು ಇಲ್ಲಿಂದ ತಗೊಂಡೋಗ್ಬೋದು.
ಸಪ್ರೇಟ್ ಆಗಿ ನೀವು ಪೂರ್ತಿ ಹಣವನ್ನು ನಾವು ಪಾವತಿ ಮಾಡಿ ತಗೊಂಡು ಹೋಗ್ತೀವಿ ಅನ್ನೋದಾದ್ರೆ ನೀವು ನಮ್ಮ GKVK ಜೇನು ಕೃಷಿ ವಿಭಾಗ ಬಂದು ನೀವು ತಗೊಂಡು ಹೋಗ್ಬೋದು.
ಸೊ ನಮಗೆ ನಾವು ಹೊಸಬ್ರು ಜೇನು ಕೃಷಿಗೆ ಅಂದ್ರೆ ನಮಗೆ ತರಬೇತಿ ಅಂತ ಏನಾರ GKVK ಕಡೆಯಿಂದ ಸಿಗುತ್ತಾ ಜೇನು ಕೃಷಿ?
ಖಂಡಿತ ಸಿಗುತ್ತೆ ನಿಮಗೆ. 2 ದಿನಗಳ ತರಬೇತಿ ಕಾರ್ಯಕ್ರಮವನ್ನ ನಾವು ಜೇನು ಕೃಷಿ ವಿಭಾಗದಲ್ಲಿ ಸೊ ನಾವು ನಡೆಸ್ಕೊಡ್ತೀವಿ. ಬಟ್ ಅದನ್ನ ಅದಕ್ಕೆ ಮುಂಚಿತವಾಗಿ ನಿಮ್ಗೆ ಯಾರ್ಯಾರು ಆಸಕ್ತಿ ಇದೆಯೋ ಅವ್ರಿಗೆ ನಮ್ಮನ್ನ ದೂರವಾಣಿ ನಂಬರು ಇರ್ತದೆ. ಸೊ ಸಂಪರ್ಕ ಮಾಡಿ ನೀವು ನೋಂದಾಯಿಸ್ಕೊಂಡ್ರೆ ಸೊ ನಾವು ಯಾವಾಗ ಒಂದು ದಿನಾಂಕವನ್ನ ನಿಗದಿ ಮಾಡ್ತೀವಿ, ಆ ದಿನಾಂಕದಂದು ನಿಮಗೆ ಫೋನ್ ಮಾಡಿ ತಿಳಿಸ್ತೀವಿ. ಒಂದು ವಾರದ ಮುಂಚಿತವಾಗಿ ನಿಮಗೆ ಇಂಥ ದಿನಾಂಕದಂದು ತರಬೇತಿ ಇದೆ ಅಂತೇಳಿ ತಿಳಿಸ್ತೀವಿ. ಆ ಒಂದು ದಿನಾಂಕದಿಂದ ಬಂದು ನೀವು ತರಬೇತಿನ ತಗೊಳ್ಬೋದು.
ಸೊ ನಾವು ತರಬೇತಿಗೆ ಏನಾರ ಪೇ ಮಾಡ್ಬೇಕಾ ಸರ್ ಎಕ್ಸ್ಟ್ರಾ ಅಮೌಂಟ್ ಅಂತ?
ಕೆಲವು ಸರಿ ನೀವು ಪೇ ಮಾಡ್ಬೇಕಾಗುತ್ತೆ, ಕೆಲವು ಸರಿ ಉಚಿತವಾಗಿರ್ತದೆ. ಬಟ್ ಮ್ಯಾಕ್ಸಿಮಮ್ ನೀವು ಪೇ ಮಾಡ್ಬೇಕಾಗಿರುತ್ತೆ.
ಓಕೆ.
1000 ರೂಪಾಯಿನ ನಾವು ತರಬೇತಿ ಶುಲ್ಕವಾಗಿ ನಾವು ತಗೊಂಡು 2 ದಿನದ ತರಬೇತಿಯನ್ನ, ಮತ್ತೆ ಆಹಾರವನ್ನು, ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ, ಮತ್ತೆ ಯೂನಿವರ್ಸಿಟಿಯಿಂದ ನಿಮ್ಗೆ ಪ್ರಮಾಣ ಪತ್ರವನ್ನು ಸಹ ನಾವು ನಿಮ್ಗೆ ಕೊಡ್ತೀವಿ.
ಒಂದು ವರ್ಷದಲ್ಲಿ ಎಷ್ಟು ಸರಿ ಕಂಡಕ್ಟ್ ಮಾಡ್ತೀರಾ ಸರ್ ಈ ತರ ಟ್ರೈನಿಂಗ್?
ಒಂದು 4ರಿಂದ 5 ಸರಿ ನಿಮ್ಗೆ ತರಬೇತಿನ ನಾವು ಕೊಡ್ತೀವಿ.
ನಾವು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ 29 ವರ್ಷ ಸೇವೆ ಮಾಡ್ದೋ. ಈಗ ನಿವೃತ್ತರಾದ ನಂತರ ನಮ್ಮ ತಂದೆಯವ್ರದ್ದು ಜಮೀನು ಒಂದು 2.5 ಎಕರೆ ಇದೆ. ಅದನ್ನ ಸುಮ್ಮನೆ ಬಿಡೋದು ಬೇಡ, ಅದನ್ನ ವ್ಯವಸಾಯ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನೀಗ ಮೆಣಸಿನ ಸಸಿ, ಅಡಿಕೆ ಮತ್ತೆ ತೊಗರಿ, ರಾಗಿ ಬೆಳೆ ಎಲ್ಲ ಹಾಕಿದ್ದೀನಿ. ಈಗ ನಮ್ಮ ಸ್ನೇಹಿತರು ಇಲ್ಲಿ GKVK ಕೆಲವರು ಇದ್ದಾರೆ. ಅವರು ಹೇಳಿದ್ರು, ಹೀಗೆ ಕೃಷಿ ಮೇಳ ನಡೀತಾ ಇದೆ, ಬನ್ನಿ, ಚೆನ್ನಾಗಿರ್ತದೆ, ವ್ಯವಸಾಯದ ಬಗ್ಗೆ ಮಾಹಿತಿ ಇರ್ತದೆ, ಮತ್ತೆ ಪಶುಸಂಗೋಪನಾ ಮತ್ತೆ ಕೋಳಿ ಸಾಗಾಣಿಕೆ ಪ್ರತಿಯೊಂದು ಇಲ್ಲಿ ಮಾಹಿತಿ ನೀಡ್ತಾರೆ ಅಂತ ಹೇಳಿದ್ರು. ಆ ಒಂದು ಉದ್ದೇಶದಿಂದ ನಾವು ನೋಡೋಣ, ಎಲ್ಲ ರೈತರು ಬರ್ತಾರೆ, ಒಂಥರ ಖುಷಿಯಾಗಿರ್ತದೆ ಅಂದ್ಬಿಟ್ಟು. ಇದರಿಂದ ಏನಪ್ಪ ಉಪಯೋಗ ಅಂದ್ರೆ ಕೆಲವು ರೈತರಿಗೆ ಒಳ್ಳೊಳ್ಳೆ ಮಾಹಿತಿ ಸಿಗ್ತದೆ. ಅದು ಜನಸಂದಣಿ ಜಾಸ್ತಿ, ಸರಿಯಾಗಿ ಒಂದು ಸ್ವಲ್ಪ ಇನ್ನೂ ವ್ಯವಸ್ಥೆಯನ್ನ ಚೆನ್ನಾಗಿ ಮಾಡ್ಬೇಕಾಗಿತ್ತು. ಮತ್ತೆ ರೈತರು ಕೇಳಿದ್ರೆ ಹೊರಗಡೆ ಕೇಳೋ ರೈಟ್ಗಿಂತಲೂ ಇಲ್ಲಿ ಒಂದ್ ಸ್ವಲ್ಪ ಜಾಸ್ತಿನೇ ಹೇಳ್ತಾ ಇದ್ದಾರೆ ಅಂತ ಅನಿಸ್ತದೆ.
ಜಾಸ್ತಿ ಇದೆ. ಓಕೆ
ಬುಕ್ ಮಾಡಿ ಇಲ್ಲಿ ಇವತ್ತು ತಗೊಂಡ್ರೆ ಮಾತ್ರ ಇಲ್ಲಿ ಬುಕ್ ಮಾಡಿದ್ರೆ ಮಾತ್ರ ಈ ಡಿಸ್ಕೌಂಟ್ ಇದೆ, ಅಲ್ಲಿ ಬಂದ್ರೆ ಹೊರಗಡೆ ನೀವು ತಗೊಂಡ್ರೆ ಜಾಸ್ತಿ ಏನ್ ಪ್ರೈಸ್ ಇದೆ ಅಷ್ಟೇ ಕೊಡ್ಬೇಕು ಅಂತ ಹೇಳ್ತಾರೆ. ನಾವು ಸ್ವಲ್ಪ ರೈಟು ನೋಡಿದ್ರೆ ನಾವು ಹೊರಗಡೆ ವಿಚಾರಣೆ ಮಾಡಿದ್ವಿ.
ಸೊ ಇವತ್ತು ನಿಮಗೆ ಕೃಷಿ ಮೇಳಕ್ಕೆ ಬಂದಿದ್ಕೆ ಏನೋ ಒಂದ್ ಸ್ವಲ್ಪ ಯೂಸ್ ಆಯ್ತು ಅಂತ ಅನ್ಸುತ್ತಾ?
ಹೌದೌದು, ಒಂದ್ ಸ್ವಲ್ಪ ನಮ್ಮ ಹತ್ರ ಏನೋ ಒಂದು ಸಂತೋಷ, ಇನ್ನೂ ಮುಂದಿನ ಕೃಷಿಗೆ ಒಂಥರ ಉತ್ತೇಜನ ಸಿಗ್ತಾ ಆಗ್ತದೆ. ನಾವು ಯಾಕೆಂದ್ರೆ ಇಲ್ಲಿವರೆಗೂ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದ್ರಿಂದ ಈಗ ಬಂದಿರೋದಕ್ಕೂ ಸ್ವಲ್ಪ ಉತ್ತೇಜನ ಚೆನ್ನಾಗಿ ಸಿಗ್ತಾ ಇದೆ.
ಎಲ್ಲಿಂದ ಬಂದಿರೋದು ನೀವು?
ನಾವು ಚಿತ್ರದುರ್ಗದಿಂದ, ಮೊಳಕಾಲ್ಮೂರು ತಾಲೂಕು, ಮೊಗಲಹಳ್ಳಿ ಗ್ರಾಮ.
ಚಿತ್ರದುರ್ಗದಿಂದ. ಓಕೆ. ನಿಮ್ಗೇನ್ ಅಲ್ಲಿಂದ ಬರಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ? ಕೃಷಿ ಮೇಳ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತಿದೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್?
ನಮಗೆ ಯೂಟ್ಯೂಬಲ್ಲಿ ಬಂದಿತ್ತು, ನೋಡ್ಕೊಂಡ್ವಿ ಡೇಟು.
ಓಕೆ ಓಕೆ
ಮೊನ್ನೆ 14ನೇ ತಾರೀಕಿಂದ 17 ತನಕ ಆಯ್ತು. ನಮ್ಗೆ ಇವತ್ತು ಆರಾಮ ಆಯ್ತು, ಇವತ್ತು ಬಂದ್ವಿ.
ಓಕೆ. ಸೊ ನಿಮ್ಗೆ ಯಾಕೆ ಕೃಷಿ ಮೇಳಕ್ಕೆ ಬರ್ಬೇಕು ಅಂತ ಅನ್ಸ್ತು?
ನಾವು ರೈತರು ವಿಚಾರ ತಿಳ್ಕೊಳ್ಳೋಣ, ಮಿಷಿನರಿಗಳು ಒಂದು ಸ್ವಲ್ಪ ಕೆಲವು ಐಟಮ್ ಬೇಕಾಯ್ತು, ನೋಡೋಣ, ಕಡಿಮೆ ಸಿಗ್ತಾವ ಬೀಜ ಎಲ್ಲ ನೋಡೋಣ, ತಳಿ ಯಾವಿದಾವೆ ಏನು ಅಂತ ತಿಳ್ಕೊಳಕ್ ಬಂದೀವಿ.
ಓಕೆ ಓಕೆ ಓಕೆ. ನಿಮಗೆ ಬೇಕಾಗಿದ್ದ ಇನ್ಫಾರ್ಮೇಶನ್ ಸಿಕ್ತಾ?
ಹಾಂ,
ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಸಿಕ್ಕಿದೆ. ಫುಲ್ ಮಾಹಿತಿ ಏನಿಲ್ಲ, ತಕ್ಕ ಮಟ್ಟಿಗೆ ಸಿಕ್ಕಿದೆ.
ತಕ್ಕ ಮಟ್ಟಿಗೆ. ಓಕೆ.
ಸಿಕ್ಕಿದೆ.
ಅಂದ್ರೆ ನಿಮಗೆ ಬೇಕಾಗಿದ್ದ ಎಕ್ವಿಪ್ಮೆಂಟ್ಸ್ಗಳು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಎಲ್ಲ ಕೊಟ್ರ?
ಇದೆ ಇದೆ.
ಇದೆ.
ಓಕೆ
ನಾವು ನಂಬರ್ ತಗೊಂಡಿದೀವಿ ಕಸ್ಟಮರ್ ಹತ್ರ, ಅವರ ಹತ್ರನೇ ನೋಡೋಣ ಅಂತ.
ಓಕೆ.
ಮುಂದೆ ನೋಡೋಣ, ಅದು ಹೆಂಗ ರೇಟ್ ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ.
ಸೊ ನೀವು ಮೇನ್ಲಿ ನೋಡಕ್ ಬಂದಿದ್ದು ಮಷಿನರೀಸ್,
ಮಿಷಿನರಿ ವಿತ್ ಬೀಜ,
ಬೀಜಗಳು, ಅದ್ರ ಬಗ್ಗೆ ಮಾಹಿತಿ ಎಲ್ಲ
ಬೀಜ ಮತ್ತೆ ಸಾವಯವ ಗೊಬ್ಬರಗಳ ಬಗ್ಗೆ, ಹಾಲು ಉತ್ಪಾದನೆ ಡೈರಿ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಓಕೆ, ಆ ಮಾಹಿತಿ ಎಲ್ಲ ಸಿಕ್ತು ನಿಮಗೆ?
ಪರವಾಗಿಲ್ಲ, ಸಿಕ್ಕಿದೆ ಸರ್.
ಸೊ ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ಬಂದಾದ್ಮೇಲೆ?
ಏನೋ ಒಂಥರ ಖುಷಿ, ಪರವಾಗಿಲ್ಲ. ಇಲ್ಲಿ ಜನ ವಾತಾವರಣ ನೋಡೋದು ಎಲ್ಲ ವೆರೈಟಿ ವೆರೈಟಿ, ಬೇರೆ ಔಟ್ ಆಫ್ ಇದರಿಂದ ಬಂದಿರೋ ಇದಾವೆ ತಳಿಗಳು ಕೆಲವೆಲ್ಲ.
ಓಕೆ.